Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಒಂದ್ ಲೈಕ್ ಮಾಡೋದ್ರಿಂದ ನಿಮ್ಗೆ ಏನು ದುಡ್ಡು ಹೋಗೋದಿಲ್ಲ. ಯಾಕಂದ್ರ ಸಾವಿರಾರು ಲಕ್ಷಾಂತರ ಜನ ನೋಡ್ತಿರ್ತಾರೆ. ಲೈಕ್ ಮಾಡೋದಕ್ಕೆ ಯಾಕೆ ಹಿಂದ್ ಮುಂದ್ ಮಾಡ್ತಾರೋ ನನಗಂತೂ ಗೊತ್ತಾಗುದಿಲ್ಲ. ನಾವ್ ಮುಂದೆ ಸಿಕ್ಕಾಗ ಬಹಳ ಪ್ರಶಂಸೆ ಮಾಡ್ತಾರೆ, ನೋಡ್ತೇವಂತಾರೆ, ಆದ್ರೆ ಸಬ್ಸ್ಕ್ರೈಬ್ ಆಗಿರುದಿಲ್ಲ, ಲೈಕು ಮಾಡುದಿಲ್ಲ, ಶೇರು ಮಾಡುದಿಲ್ಲ, ಕಮೆಂಟ್ ಮಾಡುದಿಲ್ಲ. ಮುಂದ್ ಸಿಕ್ಕಾಗ ಮಾತ್ರ ಬಹಳ ಚಂದ ನಿಮ್ಮ ಎಪಿಸೋಡ್ಗಳು ಬರ್ತಾವ್ರಿ, ಯಾರಿಗೂ ಅನ್ಸೋದಿಲ್ಲ, ನಿರ್ಭಯವಾಗಿ ಹೇಳ್ತಾರಿ, ನಿಮ್ಮ ಬಹಳ ಲೈಕ್ ಮಾಡ್ತೀವ್ರಿ. ಬೆಳಗ್ಗೆ ನಿಮ್ಮ ವಾಹಿನಿ ನೋಡ್ಲಿಲ್ಲ ಅಂದ್ರ ನಾವು ನಮ್ಗೇನೋ ಕಳ್ಕೊಂಡ ಹೇಳ್ತಾರೆ. ಆದ್ರ ಲೈಕ್ ಮಾಡೋದು ಬರ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಪೇಜ್ ಫಾಲೋವರ್ ಆಗ್ರಿ Garddi Gammathಕ. ಈಗ ಅಂತೂ ಇಂತೂ ಕುಂತಿಗೆ ಮಕ್ಕಳದು ಅಂತ ಹೇಳ್ತಿರ್ತಾರಲ್ಲ, ಹಂಗ ನಮ್ಮ ಈಗ ಇತ್ತೀಚೆಗಂತೂ ನಾವ ಕಾಗದದಾಗ ಶುರು ಮಾಡಿದೆವು. ಯಾವುದೇ ಒಂದು ವಿಷಯವನ್ನ ಸಂಬಂಧಪಟ್ಟವ್ರಿಗೆ ಅದನ್ನ ಲೇಖಿ ಮುಖಾಂತರ ಕೊಡೋದನ್ನ ಮಾಡಿದೆವು. ಯಾಕಂದ್ರ ಬರೀ ಬಾಯಲ್ಲಿ ಹೇಳೋದು ಬೇಡ, ರೆಕಾರ್ಡ್ದಾಗ ಇರ್ಬೇಕು ಅನ್ನೋದಕ್ಕ. ಈಗ ನಾವು ಮೊದಲಿನಿಂದ ಹೇಳತ್ತಿದ್ದು, ಈ ಬೆಳಗಾವಿ ಜಿಲ್ಲೆ ಸಹಕಾರಿ ರಂಗದೊಳಗ ಅನೇಕ ಮಹಾನ್ ವ್ಯಕ್ತಿಗಳನ್ನ ಅವ್ರ ಫೋಟೋ ಪೂಜಾ ಮಾಡಿ ಎಷ್ಟೋ ಪುತ್ಳಿ ಕಟ್ರನು ಸಾಲುವುದಿಲ್ಲ. ಬೆಳಗಾವಿ ಜಿಲ್ಲೆ ರಾಜ್ಯ ರಾಷ್ಟ್ರಕ್ಕೆ ಮಾದರಿ ಅನೇಕ ಸಹಕಾರಿ ಸಂಸ್ಥೆಗಳನ್ನ ಮಹಾನ್ ಪುರುಷರು ಕಟ್ಟಿದಾರ. ಅವರ ಏನು ನಿಷ್ಪಕ್ಷಪಾತವಾಗಿ ಯಾವುದೇ ಒಂದ ಸ್ವಾರ್ಥದಿಂದ ಇವತ್ತು ಅವು ದೇಶ ವಿದೇಶದಾಗ ಅವತ್ತು ಇವತ್ತಿನ ಆ ಹೆಸರು ತೆಗೆದ್ರೆ ಹೌದು ಅಂತ ಒಂದು ಫ್ಯಾಕ್ಟ್ರಿ ಅಂತಿದ್ರ, ಅದ್ನ ಅಂತ ಒಂದು ಸಹಕಾರಿ ಬ್ಯಾಂಕ್ಗಳು ಅಂತಿದ್ರ. ಆದ್ರ ಇತ್ತೀಚಿನ ದಿನಮಾನದಾಗ ಆ ಫ್ಯಾಕ್ಟ್ರಿ ಅಡಾವೆ ಪತ್ರಿಕೆಗಳು ಸದ್ಯಕ್ಕ ಶುಗರ್ ಫ್ಯಾಕ್ಟ್ರಿ ಬಂತು, ಕೆಲವೊಂದ್ ಸಂಘ ಸಂಸ್ಥೆ ಅಡಾವೆ ಪತ್ರಿಕೆ ಸದ್ಯಕ್ಕೆ ತೆಗಿವಾರ, ಅವಕ್ ಸಾಲಗಳು ಎಲ್ಲಿ ಸಿಗುವಲ್ವು. ಆ ಒಂದು ದೃಷ್ಟಿಕೋನ ಇಟ್ಕೊಂಡ ನಮ್ಮ ನಡುವ ಮೇಳಿನ ನಾನು ಸವದಿಯವರು, ಜಾರಕಿಹೊಳಿ, ಕತ್ತಿಯವರು, ಜೊಲ್ಲೆ, ಉತ್ತಮಪಾಟೀಲ್ರ ನಮ್ಮ ಜಿಲ್ಲೆ ಒಳಗ ಈ ನಾಮ್ಕಿನ ಹೆಸರುಗಳು ಅಂತಾರಲ್ಲ, ಇವ್ರು ಅತಿ ಖ್ಯಾತ ಒಂದು ಸಹಕಾರಿ ರಂಗದ ಇವರು ಮೇರು ಪರ್ವತ ಅಂತಾರೆ ಇವ್ರಿಗೆ. ಯಾಕಂದ್ರೆ ಸಹಕಾರಿ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದವ್ರು ಇವರು. ಆ ಸಹಕಾರಿ ಸಂಸ್ಥೆ ನ್ಯೂನತೆ ಅದು ಯಾಕ ಏನ್ ಅನ್ನೋದು ಬಹಳ ಪ್ರಬುದ್ಧವಾಗಿ ತಿಳ್ಕೊಂಡವ್ರು. ಅದಕ್ಕ ನಾನು ನಿನ್ನೆ ಈ ಜಿಲ್ಲಾ ಸಹಕಾರಿ ಯೂನಿಯನ್ ಸಿ ಇ ಒ ಅವ್ರಿಗೆ ಒಂದು ಲೇಖಿ ಮುಖಾಂತರ ಒಂದ್ ಅವ್ರಿಗೆ ಈ ನಮ್ಮ ಅವ್ರಿಗೆ ಏನ್ ಕೊಟ್ಟಿದ್ದೇನೆ ಅನ್ನೋದು ಹೇಳ್ತೇನೆ. ಬೆಳಗಾವಿ ಜಿಲ್ಲಾ ಸಹಕಾರಿ ಯೂನಿಯನ್ಗೆ ಹೊಸದಾಗಿ ಆಯ್ಕೆಯಾದ ಎಲ್ಲಾ ನಿರ್ದೇಶಕ ಅಭಿನಂದನೆಗಳು. ಬೆಳಗಾವಿ ಜಿಲ್ಲೆಯ ಸಹಕಾರದಲ್ಲಿ ತನ್ನದೇ ಆದ ಪಾತ್ರ ಹೊಂದಿದೆ. ಅನೇಕ ಸಹಕಾರ ದಿಗ್ಗಜರನ್ನು ರಾಜ್ಯಕ್ಕೆ ನೀಡಿದೆ. ಅನೇಕ ಸಹಕಾರಿ ಸಂಸ್ಥೆಗಳು ರಾಷ್ಟ್ರಕ್ಕೆ ಮಾದರಿಯಾಗಿವೆ. ಸದ್ಯದ ಪರಿಸ್ಥಿತಿಯಲ್ಲಿ ಇಂದಿನ ಯುವಕರಿಗೆ ನಮ್ಮ ಜಿಲ್ಲೆಯ ಸಹಕಾರಿ ಸಂಸ್ಥೆಗಳ ಮಾಹಿತಿ ಕೊರತೆ ಇರುತ್ತದೆ. ತಾವು ತಮ್ಮ ಸಂಸ್ಥೆ ಕೂಡ ಅನೇಕ ಸೆಮಿನಾರ್ ಮೂಲಕ ತಿಳಿಯಿದ್ರು ಕೂಡ ಅದು ಅಷ್ಟು ಬೆಳಕಿಗೆ ಬರುತ್ತಿಲ್ಲ ಒಂದು ಕೆಲವು ಸಹಕಾರಿಗಳಿಗೆ ನೋವಿದೆ. ತಾವುಗಳು ತಮ್ಮ ಯೂನಿಯನ್ ವತಿಯಿಂದ ಜಿಲ್ಲೆಯ ರಾಜ್ಯದ ಅನೇಕ ಪ್ರಶಸ್ತಿ ವಿಜೇತ ಸಹಕಾರಿ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ ಸಂಸ್ಥಾಪಕರನ್ನು, ಹಾಲಿ ಸಹಕಾರಿ ಸಂಸ್ಥೆಗಳ ಸದ್ಯದ ಆರ್ಥಿಕ ಹಾಗೂ ಅಲ್ಲಿ ನೈಜ ವಾಸ್ತವತೆಯನ್ನು ರಾಜ್ಯದ ಸಹಕಾರಿಗಳಿಗೆ ತಿಳಿಸಬೇಕಾದ ಅನಿವಾರ್ಯತೆ ಇರುವುದರಿಂದ ಆ ಸಹಕಾರಿ ಸಂಸ್ಥೆಗಳ ಆಡಳಿತ ಮಂಡಳಿ ಸಹಕಾರಿ ದಿಗ್ಗ ದಿಗ್ಗಜರಿಂದ ಒಂದು ವಿಚಾರ ಸಂಕಿರಣ ಕೂಡಲೇ ಏರ್ಪಡಿಸಲು ಜಿಲ್ಲೆಯ ಸಹಕಾರಿಗಳ ವತಿಯಿಂದ ತಮ್ಮನ್ನು ಕೋರುತ್ತೇನೆ. ಆ ಸಹಕಾರಿ ಸಂಸ್ಥೆಗಳ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿ ಇರುತ್ತದೆ. ಕೂಡಲೇ ಅವರನ್ನು ಸಂಪರ್ಕಿಸಿ ದಿನಾಂಕ ನಿಗದಿ ಮಾಡಬೇಕೆಂದು ತಮ್ಮನ್ನು ಕೋರುತ್ತೇನೆ. ಯಾರ್ಯಾರನ್ನ ನಾವು ಯಾವ್ಯಾವ ವಿಷಯದ ಮ್ಯಾಗ ಮಾತಾಡಿಸ್ಬೇಕು ಅನ್ನೋದಕ್ಕೆ ಒಂದನೇದಾಗಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಬಗ್ಗೆ ಶ್ರೀಯುತ ಲಕ್ಷ್ಮಣ್ ಸವದಿ ಅವರಿಗೆ ನೀವು ಮಾತಾಡಿಸ್ಬೇಕಂತ ನಾನು ಸಿ ಅವ್ರಿಗೆ ಹೇಳಿದ್ದೇನೆ. ಆಮ್ಯಾಗ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಗ್ಗೆ ಹಾಲಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ಅಧ್ಯಕ್ಷರಾದಂತ ಶ್ರೀಯುತ ರಮೇಶ್ ಕತ್ತಿ ಅವರಿಂದ ಮಾತಾಡಿಸ್ಬೇಕಂತ ಅವ್ರಿಗೆ ಅರ್ಜಿ ಕೊಟ್ಟಿದ್ದೇನೆ. ಆಮ್ಯಾಗ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಗ್ಗೆ ಶ್ರೀಯುತ ಶಾಸಕರಾದಂತ ಮಾಜಿ ಮಂತ್ರಿ ಆದಂತ ಬಾಲಚಂದ್ರ ಜಾರಕಿಹೊಳಿ ಅವ್ರ ಕಡೆಯಿಂದ ಮಾತಾಡ್ಸ್ಬೇಕಂತ ಹೇಳಿದೆನು. ಘಟಪ್ರಭಾ ಸಹಕಾರಿ ಸಕ್ಕರೆ ಬಗ್ಗೆ ಆತು. ಬೀರೇಶ್ವರ ಸೌಹಾರ್ದ ಸಹಕಾರಿ ಸಂಸ್ಥೆ ಬಗ್ಗೆ ಶ್ರೀಯುತ ಮಾಜಿ ಸಂಸದರಾದಂತ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಲಿ ಚೇರ್ಮನ್ ಅವ್ರ ಕಡೆಯಿಂದ ಮಾತಾಡ್ಬೇಕಂತ ಹೇಳಿದೆನು. ಇನ್ನ ಅರಿಯಂತ್ ಗೋಪ ಸೊಸೈಟಿನೋ ಸೌಹಾರ್ದನೋ ಅವ್ರ ಆ ಬೋರ್ಗಾಂವ್ದ ಅವ್ರ ಆ ಸಂಸ್ಥೆ ಬಗ್ಗೆ ಉತ್ತಮಪಾಟೀಲ್ ಕಡೆಯಿಂದ ನೀವು ಮಾತಾಡ್ಸಕ ಹೇಳ್ಬೇಕಂತೇಳಿ ನಿನ್ನೆ ಒಂದ ಪತ್ರ ಕೊಟ್ಟಿದ್ದೆನು. ಅದನ್ನ ರಿಸೀವ್ಡ್ ಕಾಪಿಯನ್ನು ತಗೊಂಡನು. ಆ ಬಗ್ಗೆ ಸಂಸ್ಥೆಯ ಈ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾದಂತ ಬಿ ಡಿ ಪಾಟೀಲ್ ಅವರಿಗೂ ಫೋನ್ ಮುಖಾಂತರ ನಾನು ಇದನ್ನ ವಿನಂತಿ ಮಾಡ್ಕೊಂಡೇನೆ. ಈ ಕೂಡಲೇ ಈ ಎಲ್ಲಾ ನಾಲ್ಕು ಐದು ಜನ ಈ ಸಹಕಾರಿಗಳನ್ನ ಒಂದೇ ವೇದಿಕೆ ಮ್ಯಾಗ ಕುಂಡಿಸಿ ಸಹಕಾರಿ ಸಂಸ್ಥೆಗಳ ಬಗ್ಗೆ ಅವರ ಅವರ ಈ ಒಂದು ಸಹಕಾರಿ ಸಂಸ್ಥೆಗಳ ಯಾ ಏನ್ ಪರಿಸ್ಥಿತಿ ಐತಿ, ಆ ಸಹಕಾರಿ ಸಂಸ್ಥೆಗಳನ್ನ ಯಾರು ಕಟ್ಟಿದ್ರು, ಅದ್ರ ಮಾದರಿ ಇಡೀ ನಮ್ಮ ರಾಜ್ಯಕ್ಕ ತೋರಿಸ್ಬೇಕಾಗೈತಿ. ಅದನ್ನ ಕೂಡಲೇ ಒಂದ್ ಬೆಳಗಾವಿ ಒಳಗ ಒಂದ್ ವಿಚಾರ ಸಂಕಿರಣ ಮಾಡ್ಬೇಕನ್ನೋದಕ್ಕ ಅವರು ಒಪ್ಕೊಂಡಾರು. ಅದನ್ನ ಡಿಲೇ ಮಾಡ್ಬೇಡ್ರಿ, ಆದಷ್ಟು ಲಘುಟ ಅವ್ರನ್ನ ಒಂದ ವೇದಿಕೆ ಮ್ಯಾಗ ಒಂದ ದಿವ್ಸನ ಬೆಳಗಾವಿ ಒಳಗ ಅದನ್ನ, ಯಾಕಂದ್ರೆ ಜಿಲ್ಲಾ ಸಹಕಾರಿ ಯೂನಿಯನ್ ಸಹಕಾರ ಸಂಸ್ಥೆಗಳ ಬಗ್ಗೆ ಒಂದು ಕಾಳಜಿ ವಹಿಸುವಂತ ಯೂನಿಯನ್, ಅದಕ್ಕಾಗಿ ಸಾಕಷ್ಟು ಫಂಡು ಇರ್ತೈತೆ. ಅದನ್ನ ಅದನ್ನ ಒಂದು ಅರೇಂಜ್ ಮಾಡೋದು, ಆರ್ಗನೈಸೇಷನ್ ಮಾಡೋದೇನು ಅವ್ರಿಗೇನ್ ದೊಡ್ಡದಲ್ಲ. ಕೂಡಲೇ ಸಿ ಅವರು ಅಲ್ಲಿ ಆಡಳಿತ ಮಂಡಳಿ ಹೊಸದಾಗಿ ಆಯ್ಕೆ ಆದಂತ ಆಡಳಿತ ಮಂಡಳಿ ಅವರು ಈ ಒಂದ ವಿಷಯವಾಗಿ ಗಂಭೀರ ತಗೊಂಡ ಇದನ್ನ ರಾಜ್ಯಕ್ಕ ಮಾದರಿ ಆಗ್ಬೇಕು. ಇವ್ರನ್ನೆಲ್ಲ ಒಂದ ವೇದಿಕೆ ಮ್ಯಾಗ ಅಲ್ಲಿ ಸಂಸ್ಥೆಯ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಾಗ್ಬೇಕ. ಆ ಸಂಸ್ಥೆ ಪರಿಸ್ಥಿತಿ ಏನೈತಿ, ಅದು ಹೆಂಗ ಇವತ್ ದೇಶಕ್ಕೆ ವಿದೇಶದಾಗ ಖ್ಯಾತಿ ಆಗಿದೆ ಅನ್ನೋದನ್ನ ಇವರೆಲ್ಲ ಮಹಿಳೆಯರ ಮಾಡ್ಬೇಕು. ಅದ್ರ ಪರವಾಗಿ ಅವ್ರ ಪರವಾಗಿ ನಾನು ಕೂಡ ಈ ಸಹಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಆದಷ್ಟು ಲಘುಟ ತಾರೀಖು ಕೊಡ್ಬೇಕಂತ ಮತ್ತೊಮ್ಮೆ ಅವ್ರಿಗೆ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.